ನಮಸ್ಕಾರ ಸ್ನೇಹಿತರೆ, ಇದು ಹೈವೇಯಿಂದ ಮೂರು ಏಳುವರೆ ಕಿಲೋಮೀಟ್ರ್ ಒಳಗಡೆ express highway, Bengaluru to Mysuru express ಹೈವೇಯಿಂದ ಮೂರು ಕಿಲೋಮೀಟ್ರ್ ಏಳುವರೆ ಕಿಲೋಮೀಟ್ರ್ ಒಳಗಡೆ ಬರಬೇಕು. ಮದ್ದೂರಿಂದ ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರು, ಈ ಕಡೆ ಮಂಡ್ಯ ಹತ್ತು ಕಿಲೋಮೀಟ್ರ್ ಹೋಗಬೇಕು ಈ ಕಡೆ ಇಲ್ಲಿಂದ. ಇದು ಐದು ಕುಂಟ ಚಿಕ್ಕ ಜಾಗ, ಅದರ ಚಿಕ್ಕ ಜಾಗ ಕೇಳೋಂಥವ್ರು. ಹತ್ತು ತೆಂಗಿನ ಮರ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ತೆಂಗಿನ ಮರ ಬರುತ್ತೆ ನೋಡಿ ಇಲ್ಲಿಂದ ಅಲ್ಲಿವರೆಗೂ. ಮತ್ತು ನಮ್ಮ ಸ್ಕೂಟ್ರ್ ನಿಂತಿದೆಯಲ್ಲ ಅಲ್ಲಿವರೆಗೂ. ರೋಡ್ ಸ್ಪೇಸ್ ನಿಮ್ಗೊಂದು ಅರವತ್ತಡಿ ಬರ್ಬೋದು. ಸೂಪರ್ ಇದೆ ಜಾಗ ಮಾತ್ರ, ಒಳ್ಳೆ ವಾಟರ್ ಇದೆ. ಮನೆಗೇ ಮಾಡ್ಕೋಬೋದು, ಇಲ್ಲಾಂದರೆ ನೀವು ವ್ಯವಸಾಯ ಬೇಕಾದ್ರೆ ಮಾಡ್ಕೋಬೋದು. ಹಣ್ಣಿನ ಗಿಡ ಗಿಣ್ಣಿನ ಗಿಡ ಹಾಕೋಬೋದು. ಯಾರೋ ಚಿಕ್ಕ ಹಾಂ ಕರೆಂಟ್ ಸೌಲಭ್ಯ ಇದೆ, ಊರಿನ ಕರೆಂಟು, ಊರು ಅದೇ ನಿಯರು ನಿಯರ್ ಊರು.
ಊರು ಇದೇನೆ ಇದೇನೆ.
ಐದು ಕುಂಟೆ ಇದೆ. ಕುಂಟೆಗೆ ಅವರು ಆರು ಲಕ್ಷ ಹೇಳ್ತಿದ್ದಾರೆ ಫೈನಲ್ ಅಂತ, ಐದೂವರೆಗೆ ಆಗ್ಬೋದು. ಜಾಗ ಮಾತ್ರ ಚೆನ್ನಾಗೈತೆ, ಸೂಪರ್ ಐತೆ ಜಾಗ. ಐದೈದು ಕುಂಟೆ ಡಾಂಬರ್ ರೋಡ್ಗೆ, ಎಕ್ಸ್ಪ್ರೆಸ್ ಹೈವೇಯಿಂದ ಮೂರು ಕಿಲೋಮೀಟ್ರ್ ಒಳಗಡೆ ಒಂದು ಹತ್ತು ತೆಂಗಿನ ಮರ ಬರುತ್ತೆ. ಜಾಗ ಚೆನ್ನಾಗಿದೆ. ಐದು ಕುಂಟೆ ಸ್ಮಾಲ್ ಪ್ರಾಪರ್ಟಿ, ಒಳ್ಳೆ ಲೊಕೇಶನ್, ಒಳ್ಳೆ ಜಾಗ, ರೀಸೇಲ್ಗೂ ವ್ಯಾಲ್ಯೂ ಇರುತ್ತೆ ಅದಕ್ಕೆ ನೋಡಿ.